ಕಂಟೈನರ್ ಕೆಳಗೆ ಸಿಲುಕಿ ಅರ್ಧ ಗಂಟೆ ಬದುಕುಳಿದ ಚಾಲಕ. ಟೈಯರ್ ಸ್ಫೋಟಗೊಂಡು ರಸ್ತೆಗೆ ಉರುಳಿದ ಕಂಟೈನರ್. ಬೆಂಗಳೂರು ಮದನಪಲ್ಲಿ ರಸ್ತೆಯಲ್ಲಿ ಭೀಕರ ಅಪಘಾತ. ಐಮರೆಡ್ಡಿಹಳ್ಳಿ ಬಳಿ ಈ ಅಪಘಾತ ಸಂಭವಿಸಿದೆ. ಕಂಟೈನರ್ ಕೆಳಗೆ ಸಿಲುಕಿಕೊಂಡು ಸುಮಾರು ಮೂವತ್ತು ನಿಮಿಷಗಳ ಕಾಲ ಚಾಲಕ ಜೀವನ್ಮರಣ ಹೋರಾಟ ನಡೆಸಿದನು. ಚಿಂತಾಮಣಿ ತಾಲೂಕಿನ ಗ್ರಾಮಾಂತರ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಈ ಘಟನೆ ನಡೆದಿದೆ. ಅಪಘಾತದಲ್ಲಿ ಗಂಭೀರವಾಗಿ ಗಾಯಗೊಂಡ ಚಾಲಕನನ್ನು ಆಸ್ಪತ್ರೆಗೆ ದಾಖಲಿಸಲಾಗಿದೆ. ಕಂಟೈನರ್ ಮತ್ತು ಚಾಲಕ ಇಬ್ಬರೂ ಬೂದಿಗೆರೆಗೆ ಸೇರಿದವರು. ಬೂದಿಗೆರೆಯಿಂದ ಬರ್ಗರ್ ಸಾಗಿಸುತ್ತಿದ್ದ ವಾಹನ. ಈ ವಾಹನವು ಬೆಂಗಳೂರಿನಿಂದ ಮದನಪಲ್ಲಿ ಕಡೆಗೆ ಹೋಗುತ್ತಿತ್ತು. ಚಿಂತಾಮಣಿ ಗ್ರಾಮಾಂತರ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಘಟನೆ ಸಂಭವಿಸಿದೆ. ನೂರ ಹನ್ನೆರಡು ಸಿಬ್ಬಂದಿ ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದಾರೆ.
ಏನು ಇದು ನವೀನಂದಾಗಿತ್ತಲ್ಲ.
ಟೈರ್ ರೆಡಿ ಐತೆ ಅಣ್ಣ, ಟೈರ್ ರೆಡಿ ಇದೆ. ಓಪನ್ ಆಗ್ಬಿಡುತ್ತೆ.
ಅಲ್ಲ, ಏನ್ ಬೈ, ಇದು ಸ್ವಲ್ಪ ಕ್ರಾಸಿಂಗ್ ಏನಾದ್ರು ಟರ್ನ್ ಇದು ಸ್ಟೇರಿಂಗ್ ಏನಾದ್ರು ಸ್ವಲ್ಪ ಏನೋ ರ್ಯಾಶ್ ಆಗಿ ಇರೋದಿಲ್ಲ.
ಪವರ್ ಸ್ಟೇರಿಂಗ್ ಇದೆ.
ಅದೇ ಅದೇ.
ఏం చేస్తావు పో, తీసేం చేస్తావా?
ಬಸ್ಸಲ್ಲ, ಬಸ್ಸಲ್ಲೇ ಇರೋರ್ಗೆ ಏನಾಗಿಲ್ಲ. ಕಾರಲ್ಲಿ ಒಂದು ಬಲೆನೋ ಫುಲ್ ಇಬ್ರು ಇದ್ರಂತೆ, ಇಬ್ರು ಫುಲ್ ಬಲೆನೋ ಬಲ.
ಏನೋ.
ಬಾಬ್ರೆ ಹೋಗೋಣ ಬಾಬಾ, ಏನ್ ಮಾಡಕ್ಕಾಗಲ್ಲ ಬ್ರೋ.
ಅವ್ರು ಯಾರೋ ಕಳಿಸ್ತಾ ಇದೀವಿ ಅಂತ ಹೇಳ್ತಾ ಇದ್ದಾನೆ.